ನಮಸ್ತೆ ಅಮ್ಮ.
ನಮಸ್ಕಾರ.
ಎಲ್ಲಿಂದ ಸೆರಾಕೆರೆಗೆ ಬರ್ತಾ ಇದ್ದೀರಾ?
ನಾನು ಕುಕ್ಕುಂದೂರಿನ ಹಿರ್ಗಾನ ಗ್ರಾಮದಿಂದ ಥೆರಪಿಗೆ ಬರ್ತಾ ಇದ್ದೇನೆ.
ಎಷ್ಟು ಟೈಮಿಂದ ಬರ್ತಾ ಇದ್ದೀರಾ?
ಒಂದು ವರ್ಷ ಎಂಟು ತಿಂಗಳಾಯ್ತು.
ಒಂದು ವರ್ಷ ಎಂಟು ತಿಂಗಳಿಂದ ಬರ್ತಾ ಇದ್ದೀರಾ. ಓಕೆ ಅಮ್ಮ, ಯಾಕೋಸ್ಕರ ಸೆರಾಕೆರೆಗೆ ಬರ್ತಾ ಇದ್ದೀರಿ?
ನನಗೆ ಅಂದರೆ ಐದು ವರ್ಷದ ಮಗುವಿಗೆ ಟೈಫಾಯ್ಡ್ ಆಗಿ ನಿಮೋನಿಯಾ ಆಯಿತು. ಆಮೇಲೆ ಅಲ್ಲಿಂದ ಕೂಡ ಈ ಕಫದ್ದೇ ಪ್ರಾಬ್ಲಮ್, ಕಫ ಮತ್ತು ಬ್ಲಡ್ಡಿನದ್ದು.
ಓಕೆ, ಇವತ್ತಿನ ದಿವಸ ಯಾಕೆ ಬೆಡ್ ಬ್ಯಾಡ್ ಥೆರಪಿಯನ್ನು ಬದಲಿ ಯೂಸ್ ಮಾಡ್ತಾ ಇದ್ದೀರಾ?
ಅಂದರೆ ಅದೇ ನನಗೆ ದಿನಾ ಬಂದು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಒಂದು ನನಗೂ ಆಗ್ತದೆ, ಮತ್ತು ಮನೆಯಲ್ಲಿ ಮಕ್ಕಳು, ಸೊಸೆ, ನೋಡಿ ಆ ಹೆಂಗಸುಂಟು, ಸೊಸೆಯ ತಾಯಿ, ಆಮೇಲೆ ನನ್ನ ತಮ್ಮ ಕ್ಯಾನ್ಸರ್ನವ ಇದ್ದಾನೆ. ಆ ಎಲ್ಲರ ಹಿತದೃಷ್ಟಿಯಲ್ಲಿ ನಾನು ನಮಗೆ ಬೇಕು ಅಂತ ಮನಸ್ಸು ಮಾಡಿದ್ದು ನಾನು.
ಓಕೆ, ಇವತ್ತು ಇದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಇದನ್ನೊಂದು ವೇಸ್ಟ್ ಅಂತ ಅನಿಸ್ತಾ ಇದೆ?
ಇಲ್ಲಪ್ಪ, ಏನ ಒಂದು ಸಲ ಹೋಗುವಾಗ ಒಂದೂವರೆ ಲಕ್ಷ, ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಎಲ್ಲ ಆಗ್ತಲ್ಲ, ಇದು ವೇಸ್ಟ್ ಆಗುದು ಹೇಗೆ ಅದು? ನಾನು ಅದೀಗ ಕೂಡಿದಷ್ಟು ಸಮಯ ಹೋಗ್ತೇನೆ ಬರ್ತೇನೆ, ಇವರಿಗೆ ಬರಲಿಕ್ಕೆ ಪುರ್ಸತ್ತಿಲ್ಲ. ಹಾಗಾದ್ರೆ ಇದನ್ನಾರು ಒಂದು ತಂದವ್ರು ಮಾಡ್ತಾರೆ ಅಂತ ಮಾಡ್ತಾರೆ ಅಂತ ನಂಬಿಕೆ ನನ್ನ ನಾನು. ಅವನು
Ceracare ಬರೋರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಬರುವವರಿಗೆ ನಾನೆಲ್ಲ ಇಲ್ಲಿ ಪ್ಯಾಂಪ್ಲೆಟ್ ಮೇಲೆ ಕೊಡುವಾಗ ಹೇಳ್ತಾ ಬಂದೇನೆ, ನೋಡಿ ನನ್ನದು ಎಪ್ಪತ್ತು ವರ್ಷದ ಕಾಯಿಲೆ, ಆ ಸೆರಾಕೇರ್ನಲ್ಲಿ ಯಾರಿಗೂ ಕೂಡ ಇಷ್ಟು ದೀರ್ಘ ಕ- ಆ, ಸಮಯದ ಕಾಯಿಲೆ ಇರಲಿಕ್ಕಿಲ್ಲ. ಆದರೂ ಇದನ್ನು ಯಾವ ಡಾಕ್ಟ್ರಿಂದಲೂ ಗುಣಪಡಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಅದನ್ನು ನೋಡಿ ನಾನು ಥೆರಪಿಗೆ ಹೋದೆ. ಥೆರಪಿಯಲ್ಲಿ ನನಗೆ ಹೋದ ಕೂಡಲೇ ಒಂದು ನಾಲ್ಕೈದು ದಿನ ಆಗುವಾಗ ಸ್ವಲ್ಪ ಸ್ವಲ್ಪ ಕ- ಕಫ ಕಡಿಮೆ ಕಡಿಮೆ ಆಗ್ತಾ ಬಂತು. ಎಲ್ಲ ವಿಷಯದಲ್ಲಿ ಕೂಡ ಶುಗರ್ ಒಂದೇ ವಾರದಲ್ಲಿ ಕಡಿಮೆ ಆಯಿತು. ತಲೆನೋವು, ಕುತ್ತಿಗೆ ನೋವು, ಗಂಟು ನೋವು, ಮತ್ತು ಕಾಲ ಅಡಿ ಭಾಗ ನೋವು, ಇದೆಲ್ಲ ಕೂಡ ಕಡಿಮೆ ಆಯ್ತು ನನಗೆ. ಆದರೆ ನನ್ನ ಕಾಯಿಲೆ ಬಗ್ಗೆ ನಾನು ಹೇಳುದು, ಆ, ನನಗೆ ಥೆರಪಿಯಲ್ಲಿ ತುಂಬ ನಂಬಿಕೆ ಉಂಟು ಗುಣ ಆಗ್ತದೆ ಅಂತೇಳಿ. ನಾನು ಹೋಗುವಾಗಲೂ ಕೂಡ ಹೇಳಿದ್ದಷ್ಟೇ, ಆ, ಯಾ ಇಷ್ಟು ಇಷ್ಟು ಡಾಕ್ಟ್ರಿಗೆ ಇಷ್ಟು ಖರ್ಚು ಮಾಡಿ ಅವರಿಂದ ಗುಣಪಡಿಸಲಾಗದ ಕಾಯಿಲೆಯನ್ನು ನಮ್ಮ ಸೆರಾಕೇರ್ ನಮಗೆ ಗುಣಪಡಿಸಿ ಕೊಡ್ ಕೊಡಬೇಕು ಅಂತ ಅದೇ ಒಂದು ಧ್ಯೇಯವನ್ನು ಇಟ್ಟುಕೊಂಡು ಹೋದದ್ದು. ಬೇರೆ ಯಾರು ಏನು ಹೇಳಿದ್ರು ನಾನು ಕಿವಿಗೆ ಹಾಕೊಳ್ಳಿಲ್ಲ. ಇನ್ನೂ ನಂಬಿಕೆ ಅಷ್ಟೇ ನನಗೆ, ಅದರಿಂದಲೇ ನನಗೆ ಗುಣ ಆಗಬೇಕು ಅಂತ ನಂಬಿಕೆಯಲ್ಲಿ ಇದ್ದೆ ನಾನು. ಆ ದೇವರ ಕಲ್ಲನ್ನು ನಾನು ನಂಬಿಕೊಂಡು ಇನ್ನು ಈಗಲೂ ಕೂಡ ನನಗೆ ಪ್ರಯತ್ನ ಪಟ್ಟು ನಾನು ಥೆರಪಿ ಮಾಡ್ತಾ ಇದ್ದೇನೆ. ಮತ್ತು ನೀವು ಬನ್ನಿ, ನಿಮಗೆ ಕಾ ಕಾಯಿಲೆ ಬರುವುದು ಬೇಡ, ಕಾಯಿಲೆ ಬರಲೇಬೇಕಂತ ಕೂಡ ಇಲ್ಲ. ಆದರೆ ಶುರುವೇ ನೀವು ಮಾಡಿ ಅದು ಈ ಥೆರಪಿಯನ್ನು ಮಾಡಿದರೆ ಮತ್ತೂ ಒಳ್ಳೆಯದಂತೆ, ಹಾಂ ಬನ್ನಿ ಅಂತ ಪ್ಯಾಂಪ್ಲೆಟ್ ಕೊಟ್ಟಿದ್ದೇನೆ. ಈಗ ಒಂದು ಹತ್ತು ಕೊಡಲಿಕ್ಕೆ ಉಂಟು, ಅದನ್ನು ಕೂಡ ಕೊಟ್ಟು ಅದೇ ಹೇಳಿ ಕೊಡುದು ನಾನು.
ಸೆರಾಕೆರೆಗೆ ಏನು ಹೇಳೋದು ಹೇಳಿಕ್ಕೆ ಇಷ್ಟಪಡ್ತೀರಾ?
ಸೆರಾಕೇರಿಗೆ ಹೇಳುವಂಥದ್ದು, ನಾನು ಕೆಲವೊಮ್ಮೆ ಬೇಸರಾಗಿ ಸುದಿ ಸುದಿಗೆ ಮೇಡಮ್ನವರಿಗೆ ಸಿಟ್ಟು, ಮೇಡಮ್ನವ್ರ ಹತ್ರ ಸಿಟ್ಟು ಮಾತಾಡಿದೆ, ನನಗೆ ಮತ್ತೆ ಬೇಸರ ಆಯಿತು, ನಾನು ಮಾತಾಡಿ ತಪ್ಪಾಯ್ತು ಅಂತೇಳಿ. ನಮಗೆ ಇಷ್ಟು ಚೆನ್ನಾಗಿ ನೋಡಿಕೊಳ್ಳುವವರು ಮನೆಯವರು ಸಮೇತ ಇರಲಿಕ್ಕಿಲ್ಲ. ಹಾಂ.
ಇಷ್ಟೊತ್ತು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕಾಗಿ thank you ಅಮ್ಮ.
ಮತ್ತೆ.